छन्दः तिस्रो नष्टमस्तिस्रः संख्या सप्तशुभोद्वे जगत्यो श्री परमेश्वरः श्री परमेश्वर विनियोगः। ಓಂ ಅಗ್ನಿಹೋತ್ರಾತ್ಮನೆ ಅಂಗುಷ್ಟಾಭ್ಯಾಂ ನಮಃ. ದಶಪ್ರಮಾಸಾತ್ಮನೆ ತರ್ಜನಿಭ್ಯಾಂ ನಮಃ. ಚಾತುರ್ಮಾಸಾತ್ಮನೆ ಮಧ್ಯಮಾಭ್ಯಾಂ ನಮಃ. ಹಿರಣ್ಯಪಶುಮಂದಾತ್ಮನೆ ಅನಾಮಿಕಾಭ್ಯಾಂ ನಮಃ. ದಶಪ್ರಮಾಸಾತ್ಮನೆ ಶಿರಸೆ ಸ್ವಾಹ. ಚಾತುರ್ಮಾಸಾತ್ಮನೆ ಶಿಖಾಯ ಹಿರಣ್ಯಪಶುಮಂದಾತ್ಮನೆ ಕವಚಾಯ
ಜ್ಯೋತಿಷ್ಠೋಮಾತ್ಮನೆ ನೇತ್ರಾಯ ಸರ್ವಗತ್ವಾತ್ಮನೆ
ದೋರಕೇನ ಸ್ನಾಪಯಾಮಿ. ಅನ್ನಂ ಬ್ರಹ್ಮೇತಿ ಜನಾತ್ ಅನ್ನಂತೈವ ಭೂತಾನಿ ಜಾಯಂತೆ ಅನ್ಯೇನ ಜಾತಾನಿ ಜೀವಂತೆ ಅನ್ನಂ ಪ್ರಿಯಂ ವಿಶಂತೆ ತೇ ಲಿಂಗರೂಪಿಣೇ ಶ್ರೀ ಸಾಂಬಾಯ ನಮಃ. ಪರಮಾನ್ನೇನ ಸ್ನಾಪಯಾಮಿ.
ಸಮುಲ್ಲೇಖನ ಬಿತ್ತಯೇ ಸಚ್ಚಿದಾನಂದರೂಪಾಯ ಶಿವಾಯ ಬ್ರಹ್ಮಣೇ ನಮಃ. ಪಂಚಾನನ ತನುದ್ಭೂತಾನ್ ಪಂಚಾಕ್ಷರ ಮನೋಪಮಾನ್ ಪಂಚಸೂತ್ರಕೃತೋ ವಂದೇ ಪಂಚಾಚಾರ್ಯಾನ್ ಜಗದ್ಗುರು. ಆದಿಯಲ್ಲಿ ಆರಾಧ್ಯ ದೈವ ಶ್ರೀ ವೀರಭದ್ರ ಸ್ವಾಮಿಯನ್ನು, ಆರಾಧ್ಯ ಗುರುಗಳಾದ ಲಿಂಗೈಕ್ಯ ಸುವರ್ಣಲಿಂಗ ಶಿವಾಚಾರ್ಯ ಮಹಾಸ್ವಾಮಿಗಳವರನ್ನು ಮಂದಿರದಲ್ಲಿ ಸ್ಮರಿಸಿ, Vijayapura ದ ಲಿಂಗೈಕ್ಯ ಅಪ್ಪಯ್ಯಣ್ಣನವರ ಈ ಮನೆಯಲ್ಲಿ ಇಂದು ಪೂಜಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಂತಹ ಶ್ರೀ ಮಹಾದೇವರೇ, ಅವರ ಕುಟುಂಬದ ಎಲ್ಲ ಸದಸ್ಯರೇ, ಪೂಜೆಯಲ್ಲಿ ಭಾಗವಹಿಸಿದಂಥ Vijayapura ದ ಮತ್ತು ನಮ್ಮ ಶ್ರೀಮಠದ ಪರಮ ಭಕ್ತರಾದ ಲಿಂಗೈಕ್ಯ ಶ್ರೀ ವೀರಣ್ಣನವರ ಸುಪುತ್ರರಾಗಿರ್ತಕ್ಕಂಥ ಅನಿಲ್ ಅವರೇ, ಇನ್ನುಳಿದ ಎಲ್ಲ ಹಿರಿಯರೇ, ತಾಯಂದಿರೇ, ಈಗಾಗಲೇ ಮಹಾದೇವವರು ತಮಗೆಲ್ಲ ವಿವರಿಸಿರುವ ಹಾಗೆ ಇವತ್ತು ಯೋಗ ನಾವು ಬಂದು ಈ ಶಿವಪೂಜಾ ಕಾರ್ಯಕ್ರಮವನ್ನು ನೆರವೇರಿಸಿದ್ದೀವಿ. ಈ ಮನೆಗೆ ನಮ್ಮ ಲಿಂಗೈಕ್ಯ ಸುವರ್ಣಲಿಂಗ ಶಿವಾಚಾರ್ಯ ಮಹಾಸ್ವಾಮಿಗಳವರ ಆಶೀರ್ವಾದ ಆಗಿದೆ ಅನ್ನುವಂಥ ಮಾತನ್ನು ಕೇಳಿದಾಗ, ಸಾಮಾನ್ಯವಾಗಿ ಇದು ಗುರುಗಳ ಆಶೀರ್ವಾದದಿಂದಲೇ ನಿರ್ಮಾಣವಾಗಿರ್ತಕ್ಕಂಥ ಮನೆ ಆಗಿರೋದ್ರಿಂದ ಇದು ಬರೇ ಮನೆ ಅಲ್ಲ, ಇದು ಮಹಾಮನೆ. ಲಿಂಗೈಕ್ಯ ಗಂಗಾಧರ ಜಗದ್ಗುರುಗಳ ಪಾದಾರ್ಪಣೆ ಆಗಿದೆ. ಇವತ್ತು ವಿಶೇಷವಾಗಿ ಇದನ್ನು ಸ್ವಲ್ಪ ನವೀಕರಿಸಿದ ಮೇಲೆ ಮತ್ತೊಂದು ಪೂಜೆ ಆಗಬೇಕಂತೇಳಿ ಸಂಕಲ್ಪ ಮಾಡಿ ಮತ್ತು ಶಿವಪೂಜೆಯನ್ನು ಮಾಡಿದ್ದಾರೆ. ಗುರುಗಳಲ್ಲೇ ಪರಮಾತ್ಮನನ್ನು, ಶಿವನನ್ನು ಕಾಣುವಂತಹ ಜನ ನೀವೆಲ್ಲ. ವೀರಶೈವ ಧರ್ಮದೊಳಗೆ ಪರಮಾತ್ಮ ಪ್ರತ್ಯಕ್ಷವಾಗಿ ಪರಮಾತ್ಮನ ದರ್ಶನ ಮಾಡಿಕೊಳ್ಳುವಂಥ ಒಂದು ಅವಕಾಶ ಇದೆ. ಸಾಮಾನ್ಯವಾಗಿ ಶಿವ ಅವನು ನಿರಾಕಾರನಾಗಿದ್ದಾನೆ. ಏಕಏವ ಶಿವ ಸಾಕ್ಷಾತ್ ಚಿದಾನಂದಮಯೋ ವಿಭುಹು ನಿರ್ವಿಕಾರೋ ನಿರಾಕಾರೋ ನಿರ್ಗುಣೋ ನಿಷ್ಪ್ರಪಂಚಕಃ ಅಂತ. ಪರಮಾತ್ಮ ಒಬ್ಬನೇ ಅದಾನ. ನಾವು ಶಿವ ಅಂತ ಕರಿತೀವಿ, ಒಬ್ಬೊಬ್ರು ಒಂದೊಂದು ಥರ ಕರೀತಾರೆ. ಒಟ್ಟು ಏಕ ಏವ ಶಿವ ಸಾಕ್ಷಾತ್, ಒಬ್ಬನೇ ಅದಾನ ಪರಮಾತ್ಮ. ಅವನಿಗೆ ವಿಕಾರ ಇಲ್ಲ, ಅವನಿಗೆ ಸ್ವರೂಪ ಇಲ್ಲ, ಗುಣ ಇಲ್ಲ, ಅವನಿಗೆ ಪ್ರಪಂಚ ಇಲ್ಲ. ಇದು ಪರಮಾತ್ಮನ ಒಂದು ಸ್ವರೂಪ. ಆದರೆ ಮತ್ತು ಇವನು ನೋಡೋದು ಹೆಂಗೆ, ನಾವು ಅವನಿಗೆ ಭಕ್ತಿ ಸಲ್ಲಿಸೋದು ಹೇಗೆ, ನಮ್ಮ ಭಕ್ತಿಯನ್ನು ಹೇಗೆ ಸ್ವೀಕಾರ ಮಾಡ್ತಾನೆ, ಅವನಿಗೆ ಆಶೀರ್ವಾದ ಹೆಂಗೆ ಪಡ್ಕೊಳ್ಬೇಕು ಅನ್ನುವಂಥ ಸಂದೇಹ ನಮ್ಮಲ್ಲಿ ಉಂಟಾದಾಗ ಸಿದ್ಧಾಂತ ಶಿಖಾಮಣಿಯಲ್ಲೇ ಹೇಳ್ತದೆ, ಅಪ್ರತ್ಯಕ್ಷೋ ಮಹಾದೇವ ಸರ್ವೇಷಾಂ ಆತ್ಮಮಾಯೆಯ ಪ್ರತ್ಯಕ್ಷೋ ಗುರುರೂಪೇಣ ವರ್ತತೆ ಭಕ್ತಿ ಸಿದ್ಧಯೇ. ನಾವು ಮಾಡಿದಂಥ ಭಕ್ತಿಗೆ ಸಿದ್ಧಿಯನ್ನು ಕೊಡಲಿಕ್ಕೆ, ನಾವು ಮಾಡಿದಂಥ ಭಕ್ತಿಯನ್ನು ಸ್ವೀಕಾರ ಮಾಡಲಿಕ್ಕೆ ಆ ಅಪ್ರತ್ಯಕ್ಷನಾದ ಪರಮಾತ್ಮ ಅವ ಸರ್ವೇಷಾಂ ಆತ್ಮಮಾಯ, ಆತ್ಮಸ್ವರೂಪದಲ್ಲಿದ್ದಾನೆ ದೇವರು, ಪ್ರತ್ಯಕ್ಷವಾಗಿಲ್ಲ, ಎಲ್ಲರ ಆತ್ಮದಲ್ಲಿ ಪರಮಾತ್ಮ ಇದ್ದಾನೆ. ಆತ್ಮ ಕಣ್ಣಿಗೆ ಕಾಣಂಗಿಲ್ಲ, ಶರೀರ ಕಣ್ಣಿಗೆ ಕಾಣ್ತದ, ಆತ್ಮ ಕಣ್ಣಿಗೆ ಕಾಣಂಗಿಲ್ಲ. ಇದು ಈ ಶರೀರದಲ್ಲಿ ಮೂರು ಶರೀರ ಇರ್ತವೆ, ಒಂದು ಸ್ಥೂಲ, ಸೂಕ್ಷ್ಮ ಮತ್ತು ಕಾರಣ ಶರೀರ. ಸ್ಥೂಲ ಶರೀರ ಕಣ್ಣಿಗೆ ಕಾಣ್ತದೆ, ಆದರೆ ಸೂಕ್ಷ್ಮ ಶರೀರ ಕಣ್ಣಿಗೆ ಕಾಣಲ್ಲ. ಸೂಕ್ಷ್ಮ ಶರೀರ ಅಂದ್ರೆ ಮನಸ್ಸು, ಬುದ್ಧಿ. ಸೂಕ್ಷ್ಮ ಶರೀರ ಕಣ್ಣಿಗೆ ಕಾಣಂಗಿಲ್ಲಂತೆ ನೀವೆಲ್ಲ ಆರಾಮಿರೋದು, ನಾವೆಲ್ಲ ಆರಾಮಿರೋದು, ಗಂಡ ಹೆಂಡತಿ ಮಕ್ಕಳು ಸಂಸಾರ ಎಲ್ಲ ಚೆನ್ನಾಗಿರೋದು. ಸೂಕ್ಷ್ಮ ಶರೀರನೂ ಅವರು ಅವ್ರ ಸೂಕ್ಷ್ಮ ಶರೀರ ಇವ್ರಿಗೆ ಕಾಣೋದು, ಇವ್ರ ಸೂಕ್ಷ್ಮ ಶರೀರ ಅವ್ರಿಗೆ ಕಾಣೋದಾಗಿದ್ರೆ ಎಷ್ಟು ಕಷ್ಟ ಆಗ್ತಿತ್ತು. ಈ ಮನಸ್ಸು ಐತಲ್ಲ, ಮನಸ್ಸು, ಆ ಮನಸ್ಸು ನಮ್ಮ ಮನಸ್ಸು ನಿಮಗೆ ಕಾಣಂಗಿಲ್ಲ, ನಿಮ್ಮ ಮನಸ್ಸು ನಮಗೆ ಕಾಣಂಗಿಲ್ಲ ಅಂತ ಸೇಫು. ಗಂಡನ ಮನಸ್ಸು ಹೆಂಡತಿ ಗೊತ್ತಾಗೋದು, ಹೆಂಡತಿ ಮನಸ್ಸು ಗಂಡಗೆ ಗೊತ್ತಾಗೋದು, ಅತ್ತೆ ಮನಸ್ಸು ಸೊಸೆಗೆ ಗೊತ್ತಾಗೋದು, ಸೊಸೆ ಏನು ಅನ್ಕೊಂತಾಳ ಅಂತ ಅತ್ತೆ ಗೊತ್ತಾಗ ಸ್ಟಾರ್ಟ್ ಆಗ್ಬಿಟ್ರೆ ಪರಸ್ಪರವಾಗಿ ಮನಸ್ಸುಗಳು ಒಬ್ಬೊಬ್ಬರ ಮನಸ್ಸಿನಾಗ ಏನೇನಿದೆ ಅಂತ ಗೊತ್ತಾದ ಅಂದ್ರೆ ಭಾಳ ಕಷ್ಟ ಅಂತೇಳಿ ಪರಮಾತ್ಮ ನಮ್ಮನ್ನೆಲ್ಲ ಸೃಷ್ಟಿ ಮಾಡಿ ಇವ್ರು ಚಂದ ಇರಲಿ, ಖುಷಿ ಖುಷಿಯಿಂದ ಇರಲಿ, ಒಳಗೇನಾರ ಇರಲಿ, ಮ್ಯಾಲ ಆರಾಮ ಇದ್ದು ಚಂದಾಗಿ ಇದ್ಕೊಂಡು ಬರಲಿ ಅಂತೇಳಿ ಶರೀರ ಕಣ್ಣಿಗೆ ಕಾಣುತ್ತೆ, ಒಳಗಡೆ ಇರುವಂಥ ಆತ್ಮ ಮನಸ್ಸು ಬುದ್ಧಿ ಎಲ್ಲ ಕಣ್ಣಿಗೆ ಕಾಣಂಗಿಲ್ಲ. ಅದಕ್ಕೆ ಪರಮಾತ್ಮ ನಮ್ಮೊಳಗೆ ಆತ್ಮಮಾಯ, ಆತ್ಮಸ್ವರೂಪದಲ್ಲಿ ನಮ್ಮೊಳಗಿದ್ದಾನೆ. ಪ್ರತ್ಯಕ್ಷವಾಗಿ ಪರಮಾತ್ಮನ ದರ್ಶನ, ಶಿವನ ದರ್ಶನ ಎಲ್ಲಿಯಪ್ಪ ಅಂತ ಹೇಳಿದರೆ ಪ್ರತ್ಯಕ್ಷೋ ಗುರುರೂಪೇಣ. ಅದಕ್ಕೆ ಪರಮಾತ್ಮ ಕೆಲವು ವಿಶೇಷ ಆತ್ಮಗಳನ್ನು ಈ ಭೂಮಿಗೆ ಕಳಿಸಿರ್ತಾನೆ.
ವಿಶೇಷ ಆತ್ಮಗಳನ್ನು ಭೂಮಿಗೆ ಕಳಿಸಿ ಆ ಆತ್ಮಗಳು ಶರೀರವನ್ನು ಧರಿಸಿಕೊಂಡು ಬಂದು ಪರಮಾತ್ಮನ ಸ್ವರೂಪವನ್ನು ಜಗತ್ತಿಗೆ ತೋರಿಸ್ತಾರೆ. ಉದಾಹರಣೆಗೆ ಅವ್ರು ಹೇಳಿದ್ರಲ್ಲ, ಗಂಗಾಧರ ಜಗದ್ಗುರುಗಳು ಅವರು ಸಾಕ್ಷಾತ್ ಪರಮಾತ್ಮನೇ ಆಗಿ ಬಂದಂಥವ್ರು. ಬೆಳಗ್ಗೆ 8 ಗಂಟೆಗೆ ಪ್ರಾರಂಭ ಆದಂಥ ಅಡ್ಡಪಲ್ಲಕ್ಕಿ ಉತ್ಸವ ಎಷ್ಟ್ರಿ?
ರಾತ್ರಿ 8 ಗಂಟೆ.
7 ಗಂಟೆವರೆಗೆ.
ಬೆಳಗ್ಗೆ 9ಕ್ಕೆ ಶುರು ಆಗಿದ್ದು ರಾತ್ರಿ 8 ಗಂಟೆಗೆ
9ಕ್ಕೆ ಶುರು, 11 ಗಂಟೆಗಳ ಕಾಲ ಅಡ್ಡ ಪಲ್ಲಕ್ಕಿಯಲ್ಲೇ ಜಗದ್ಗುರುಗಳು ಕುಂತಿದ್ರಂತೆ. ಅದು ಹೊತ್ಕೊಳ್ಳೋರು ತಿಂಡಿ ತಿಂದು ಬರೋರಂತೆ, ಹೋಗೋರಂತೆ, ಬರೋರಂತೆ, ಎಲ್ಲ ಮಾಡ್ತಾರೆ. 11 ಗಂಟೆಗಳ ಕಾಲ ಕುಳಿತಲ್ಲೇ ಕುಳಿತು ಆಶೀರ್ವಾದ ಮಾಡಲಿಕ್ಕೆ ಸಾಧ್ಯ ಪರಮಾತ್ಮನಿಗೊಬ್ಬನಿಗೆ, ಮನುಷ್ಯನಿಗೆ ಆಗಂಗಿಲ್ಲ. ಅದಕ್ಕೆ ಅವೆಲ್ಲ ವಿಶೇಷ ಆತ್ಮಗಳು ಪ್ರತ್ಯಕ್ಷ ಗುರುರೂಪೇಣ, ಪರಮಾತ್ಮ ಗುರುವಿನ ಸ್ವರೂಪದಲ್ಲಿ ಪ್ರತ್ಯಕ್ಷನಾಗಿ ನಮಗೆಲ್ಲ ಆಶೀರ್ವಾದ ಮಾಡ್ತಾನಂತ ಏನು ಹೇಳಿದ್ದಾರೆ ಅಂತ ಪರಮಾತ್ಮನನ್ನ ಗುರು ಸ್ವರೂಪದಲ್ಲಿ ಕಂಡು ಆಶೀರ್ವಾದ ಪಡೆದಂಥವ್ರು vijayapuraದ ಜನ. ಒಬ್ಬರಲ್ಲ ಇಬ್ಬರಲ್ಲ, ನಮ್ಮ ಸ್ವಾಮಿಗಳು, ಸಿದ್ಧಗಂಗಾ ಮಠದ ಸ್ವಾಮೀಜಿಯವರು, ರಂಭಾಪುರಿ ಪೀಠದ ಜಗದ್ಗುರುಗಳು, ಜಚನಿಯವರು, ಆಮೇಲೆ ನಮ್ಮ ಹಾಲಸ್ವಾಮಿ ಮಠದ ಹುಣಸಘಟ್ಟದ ಸ್ವಾಮಿಗಳು, ಬಸವಲಿಂಗ ಸ್ವಾಮಿ,
ಬಸವಲಿಂಗ ಸ್ವಾಮಿಗಳು, ಸದಾಶಿವ ಶಿವಾಚಾರ್ಯರು,
ಸದಾಶಿವ ಶಿವಾಚಾರ್ಯ. ಹೀಗಾಗಿ ಗುರುಲಿಂಗ ಜಂಗಮರ ಒಂದು ಆಶೀರ್ವಾದ ಪಡೆದಂಥ ನಿಮಗೆಲ್ಲ ಬಹಳಷ್ಟು ಸಂಸ್ಕಾರ ಇದೆ. ವಿಶೇಷವಾಗಿ ನಮ್ಮ ಮಹಾದೇವರ ಮನೆಯೊಳಗೆ ಇವತ್ತು ಶಿವಪೂಜೆ ಆಗಿದೆ.
ಅದ್ರ ಮೇಲೆ ಶಿವಕುಮಾರ ಸ್ವಾಮಿಗಳು ಸಾಕಷ್ಟು ಸಾರಿ ಬಂದು
ಅರ್ಚನೆ, ಅರ್ಪಣ ಮತ್ತು ಅನುಭವ. ಇಲ್ಲಿ ಅನೇಕ ಗುರುಗಳ ಶಿವಪೂಜೆ ಆಗಿದೆ, ಶಿವಾರ್ಚನೆ ಆಗಿದೆ, ಅರ್ಥವನ್ನು ಪ್ರಸಾದವನ್ನಾಗಿ ಪರಮಾತ್ಮನಿಗೆ ಅರ್ಪಣಾ ಕಾರ್ಯ ಆಗಿದೆ. ಅನುಭವ ಇವಾಗ ಏನು ಅನುಭವ ಆಗ್ತಿಂತ ಅನುಭವ ಅನೇಕ ಬಾರಿ ಇಲ್ಲಿ ಆಗಿರೋದ್ರಿಂದ ನಮಗೆಲ್ಲ ಭಗವಂತ ಒಳ್ಳೆಯದನ್ನು ಮಾಡಲಿ. ಸದಾಕಾಲ ಹೀಗೆ ಗುರುಲಿಂಗ ಜಂಗಮರ ಭಕ್ತಿ ಶ್ರದ್ಧೆ ಈ ನಮ್ಮ ಯುವ ಪೀಳಿಗೆಗೆ, ನಮ್ಮ ಮಕ್ಕಳಿಗೆ ಹೇಗೆ ನೀವೆಲ್ಲ ಹಿರಿಯರಿದ್ದೀರಿ ಹಾಗೆ ನಿಮ್ಮ ಮುಂದಿನ ಭವಿಷ್ಯದ ನಿಮ್ಮೆಲ್ಲ ಉತ್ತರಾಧಿಕಾರಿಗಳಿಗೂ ಆ ಒಂದು ಸುಬುದ್ಧಿಯನ್ನು ಪರಮಾತ್ಮ ಕರುಣಿಸಲಿ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ತಿಳಿಸಿ, ಇವತ್ತಿನ ಈ ಭಕ್ತಿ ಸೇವೆಯನ್ನು ಮಾಡಿದಂಥ ಮಹಾದೇವರು, ಅವರ ಶ್ರೀಮತಿಯವರು ಮತ್ತು ಇನ್ನುಳಿದೆಲ್ಲ ಸರ್ವರಿಗೂ ಭಗವಂತ ಒಳ್ಳೆಯದನ್ನು ಮಾಡಲಿ. ನಮ್ಮ ಕಷ್ಟಗಳು ನೀಗಬೇಕಂದ್ರೆ ನಮ್ಮಲ್ಲಿ ನಿಷ್ಠೆ ಇರಬೇಕು, ನಂಬಿಕೆ ಇರಬೇಕು. ನಂಬಿಕೆ, ನಿಷ್ಠೆ, ಶ್ರದ್ಧೆಯನ್ನು ಬೆಳೆಸುವಂಥದ್ದೇ ಈ ಶಿವಪೂಜೆ. ಅದಕ್ಕೆ ಪ್ರತಿನಿತ್ಯದಲ್ಲಿ ಶಿವಪೂಜೆ ಮಾಡೋದನ್ನು ನಿಮಗೇನು ಹೇಳಬೇಕಾಗಿಲ್ಲ, ನೀವೆಲ್ಲರೂ ಮಾಡ್ತೀರಿ. ಆದರೆ ನಿಮ್ಮ ಮಕ್ಕಳಿಗೆ, ನಿಮ್ಮ ಮೊಮ್ಮಕ್ಕಳಿಗೆ ಆ ಒಂದು ಒಳ್ಳೆಯ ಸಂಸ್ಕಾರವನ್ನು ಅದನ್ನು ನೀಡುವಂಥ ಕೆಲಸವನ್ನು ಎಲ್ಲರೂ ಕೂಡ ಮಾಡಬೇಕನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ತಿಳಿಸಿ ನಮ್ಮ ನುಡಿಗಳಿಗೆ ವಿರಾಮ ಕೊಡ್ತಾ ಇದ್ದೀವಿ. ಶಿವನ.